ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಆಗಲಿ, ಮಧ್ಯಾಹ್ನ ಲಂಚ್ಗೆ ಆಗಲಿ ಈ ರೀತಿ pulavuನ್ನು ಮಾಡ್ಕೊಳ್ಳಿ. ಬಿಸಿ ಬಿಸಿ ಇದ್ದರೂ ಚೆನ್ನಾಗಿರುತ್ತೆ, ತಣ್ಣಗಾದ ನಂತರನೂ ಸಹ ಈ pulav ತುಂಬಾ ಚೆನ್ನಾಗಿರುತ್ತೆ. ಸಿಂಪಲಾಗೂ ಮಾಡ್ಕೋಬೋದು. ಮೊದಲು 300 ಗ್ರಾಮಷ್ಟು ತೊಗರಿಕಾಳು ತೊಗೊಂಡಿದ್ದೀನಿ. ತೊಗರಿಕಾಳು, ಅವರೆಕಾಳು, ಹಸಿ ಬಟಾಣಿ ಮೂರರಲ್ಲಿ ಯಾವುದಾದ್ರೂ ಒಂದು ತೊಗೊಳ್ಳಿ. ನಾನು ಈಗ ಸೀಸನ್ ಆಗಿರೋದ್ರಿಂದ ತೊಗರಿಕಾಳಲ್ಲೇ ಮಾಡ್ತಾಯಿದ್ದೀನಿ. ಒಂದು ಗ್ಲಾಸಷ್ಟು ಸೋನಾ ಮಸೂರಿ ರೈಸನ್ನು ಒಂದು ಬೌಲಲ್ಲಿ ಸೇರಿಸಿ ಒಂದು 3 ಸಲ ನೀಟಾಗಿ ತೊಳೆದ್ಬಿಟ್ಟು ನಾವೊಂದು 20 ನಿಮಿಷ ನೆನೆಸಿಟ್ಕೊಳ್ಳೋಣ. ಇದು ನೆನೀತಿರಲಿ, ಮಸಾಲೆ ರೆಡಿ ಮಾಡ್ಕೊಳ್ತೀನಿ. ಮಿಕ್ಸಿ ಜಾರಲ್ಲಿ 5 ಟೇಬಲ್ ಸ್ಪೂನಷ್ಟು ಕಾಯಿ ತುರಿ ಮತ್ತು 2 ಇಂಚಷ್ಟು ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು 15ರಿಂದ 16 ಎಸ್ಲಷ್ಟು ಬೆಳ್ಳುಳ್ಳಿ, ಅಂದರೆ ಒಂದು 2 ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ಚಕ್ಕೆ ಮತ್ತು ಒಂದು 7-8 ಲವಂಗನ ಸೇರಿಸ್ಕೊಳ್ತಿದ್ದೀನಿ. ನಾನು ಎಷ್ಟೆಷ್ಟು ಹಾಕಿದ್ನೋ ಅಷ್ಟೇ ಹಾಕ್ಕೊಳ್ಳಿ, pulav ಚೆನ್ನಾಗಿ ಬರುತ್ತೆ. ಖಾರಕ್ಕೆ 6 ಹಸಿಮೆಣ್ಸಿನ್ಕಾಯಿ. ಇದರಲ್ಲಿ ಖಾರದ ಪುಡಿ ಹಾಕಬಾರ್ದು ಈ pulavuಗೆ, ಹಸಿಮೆಣ್ಸಿನ್ಕಾಯೇ ಹಾಕಬೇಕು. ನೀವು ಎಷ್ಟು ಖಾರ ತಿಂತೀರೋ ನೋಡ್ಕೊಂಡು ಅಷ್ಟು ಹಸಿಮೆಣ್ಸಿನ್ಕಾಯನ್ನು ಸೇರಿಸ್ಕೊಳ್ಳಿ. ಹಾಗೆ ಒಂದು ಹಿಡಿಯಷ್ಟು ಪುದೀನ ಸೊಪ್ಪು ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ತಿದ್ದೀನಿ. ನಂತರ 1/4 ಟೀ ಸ್ಪೂನಷ್ಟು ಅರಿಶಿನ ಮತ್ತು 1 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ಮಸಾಲೆ ರುಬ್ಬೋದಕ್ಕೆ ಎಷ್ಟು ನೀರು ಬೇಕಾಗುತ್ತೋ ನೋಡಿಕೊಂಡು ಅಷ್ಟು ಮಾತ್ರ ನೀರನ್ನು ಸೇರಿಸಿ ತರ್ತರಿಯಾಗಿ ಮಿಕ್ಸಿನ ಆನ್ ಮಾಡಿ ಆಫ್ ಮಾಡಿ ತರ್ತರಿಯಾಗಿ ನೀವು ರುಬ್ಬಿಟ್ಕೊಂಡ್ರೂ ಸಾಕಾಗುತ್ತೆ. ರುಬ್ಬಿ ನನ್ನ ಪಕ್ಕದಲ್ಲಿಟ್ಟು ಈಗ pulav ರೆಡಿ ಮಾಡ್ಕೊಳ್ಳೋಣ. ಕುಕ್ಕರ್ ಬಿಸಿ ಮಾಡಿ 5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಬಿಸಿ ಆಗಬೇಕು. ನಂತರ pulav ಸಾಮಗ್ರಿಗಳನ್ನು ಹಾಕ್ಕೊಳ್ತಿದ್ದೀನಿ. ಹೆಚ್ಚಿಗೆ ಹಾಕಬಾರ್ದು, ಘಮ ಜಾಸ್ತಿ ಆಯಿತು ಅಂದರೆ ಎಗುಟೊಡೆಯುತ್ತೆ. ಸ್ವಲ್ಪ ಸ್ವಲ್ಪ ಒಂದೊಂದೇ ಹಾಕ್ಕೊಂಡ್ರೂ ಸಾಕು. ಒಂದು ಕಡ್ಡಿಯಷ್ಟು ಕರಿಬೇವು ಮತ್ತು 2 ಈರುಳ್ಳಿ ಕಟ್ ಮಾಡಿ ಸೇರಿಸ್ತಿದ್ದೀನಿ. ಈರುಳ್ಳಿನೂ ಅಷ್ಟೇ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ತಿದ್ರೆ ಘಮ ಘಮ ಅಂತಿರುತ್ತೆ. ನೋಡಿದ್ರಲ್ಲ, ಈ ರೀತಿ ಕಲರ್ ಚೇಂಜ್ ಆದ ನಂತರ ನಾವು ಬಿಡಿಸಿಟ್ಟಿರೋ ಅಂಥ ತೊಗರಿಕಾಳನ್ನು ಹಾಕ್ಕೊಳ್ಳೋಣ. ಹಾಗೆಯೇ ನಾನು ಒಂದು 2 ಟೊಮೊಟೊನ ಸೇರಿಸ್ಕೊಳ್ತಾ ಇದ್ದೀನಿ. 3 ಟೊಮೊಟೊ ಹಾಕ್ಕೊಳ್ಳೋಂಗಿದ್ರು ಹಾಕ್ಕೋಬೋದು. ಒಂದು ಸ್ವಲ್ಪ ಗ್ರೇವಿ ಟೈಪಲ್ಲಿ ಬರುತ್ತೆ ಟೊಮೊಟೊ ಹೆಚ್ಚಿಗೆ ಹಾಕ್ಕೊಂಡ್ರೆ. ಇದು ಅಷ್ಟೇ ಲೈಟಾಗಿ ಒಂದು 30 ಸೆಕೆಂಡ್ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ನಾವು ಮಸಾಲೆ ರುಬ್ಬಿಟ್ಟಿರೋದನ್ನು ಹಾಕ್ಕೋಬೇಕು. ಗಟ್ಟಿಗೆ ಮಸಾಲೆ ರುಬ್ಕೊಳ್ಳಿ, ಅದೇ ಮಸಾಲೆನ ಈ ಜಾಗದಲ್ಲಿ ಸೇರಿಸ್ಕೊಳ್ಳಿ. ನೋಡಿ, ಈ ರೀತಿ ಪೂರ್ತಿ ಸೇರಿಸ್ಬಿಟ್ಟು ಈಗ ಸ್ಟವನ್ನು ಸಿಮ್ಮಲ್ಲಿಟ್ಟು ಒಂದು 5 ನಿಮಿಷನಾದರೂ ಚೆನ್ನಾಗಿ ಬೇಯಿಸ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಈ ಜಾಗದಲ್ಲಿ ಬೇಯಿಸ್ಕೊಳ್ತೀವೋ pulav ಅಷ್ಟೇ ರುಚಿಯಾಗಿ ಬರುತ್ತೆ. ನೋಡಿ, ಸೇಮ್ ಮೆಥಡಲ್ಲಿ ನೀವು ಮಾಡಿದ್ರೆ ರುಚಿಯಾದಂಥ pulavuನ್ನು ನೀವು ಮಾಡ್ಕೋಬೋದು. ಎಣ್ಣೆ ಸೈಡಲ್ಲಿ ಬಿಟ್ಕೊಂಡಿದೆ ಅಲ್ವಾ, ಇಷ್ಟ ಆದರೆ ಸಾಕು. ಈಗ ನೆನೆಸಿಟ್ಟಿರೋಂಥ ರೈಸನ್ನು ಹಾಕ್ಕೋಬೇಕು. ನೀರನ್ನು ಯಾವುದೇ ಕಾರಣಕ್ಕೂ ಹಾಕಬಾರ್ದು, ಬರೀ ರೈಸನ್ನು ಮಾತ್ರ ಸೇರಿಸ್ಕೊಳ್ಳಿ.
ಸೇರಿಸ್ಬಿಟ್ಟು ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಕ್ಕಿ ನೆಂದಿರುತ್ತಲ್ವ, ಒಡೆಯೋ ಚಾನ್ಸಸ್ ಇರುತ್ತೆ, ಅದರಿಂದ ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಥವಾ ನೀವು ನೀರು ಸೇರಿಸಿ ನೀರು ಬಿಸಿ ಆದ ನಂತರನೂ ರೈಸನ್ನು ಹಾಕ್ಕೊಳ್ಳೋಂಗಿದ್ರು ಹಾಕ್ಕೋಬೋದು, ನಿಮ್ಮಿಷ್ಟ. ನಿಮ್ಗೆ ಯಾವ ಥರ ಬೇಕೋ ಆ ರೀತಿ ನೀವು ಸೇರಿಸ್ಕೋಬೋದು. ಈಗ ನೀರನ್ನು ಹಾಕ್ಕೋಬೇಕು. ನಾನು 1 ಗ್ಲಾಸ್ ರೈಸ್ ತೊಗೊಂಡಿದ್ದಲ್ವ, ಅದಕ್ಕೆ 2 ಗ್ಲಾಸ್ ಹಾಕಿದ್ರೆ ಸಾಕಾಗುತ್ತೆ. ನಾನು 2.5 ಗ್ಲಾಸಷ್ಟು ಹಾಕ್ತಿದ್ದೀನಿ. ಅಂದರೆ ನನಗೆ ಇವತ್ತು ಮೆತ್ತಗೆ ಮಾಡ್ಕೋಬೇಕು ಅನ್ನಿಸ್ತಿದೆ, ಅದರಿಂದ 2.5 ಗ್ಲಾಸ್ ಹಾಕ್ತಾಯಿದ್ದೀನಿ. ನಿಮಗೆ ಬಿಡಿ ಬಿಡಿಯಾಗಿ ಬೇಕು ಅಂದರೆ 2 ಗ್ಲಾಸ್ ನೀರು ಹಾಕ್ಕೊಳ್ಳಿ, ಸಾಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ರುಚಿ ನೋಡ್ಕೊಳ್ಳಿ. ಉಪ್ಪು ಖಾರ ಸಾಕಾಗಲಿಲ್ಲ ಅಂದರೆ ಈ ಜಾಗದಲ್ಲಿ ಹಾಕ್ಕೋಬೋದು. ನನಗೆ ಕರೆಕ್ಟಾಗಿದೆ. ಒಂದೆರಡು ಪೀಸಷ್ಟು ಬೆಣ್ಣೆ ಹಾಕ್ತಿದ್ದೀನಿ, ಹೆಚ್ಚಿಗೆ ಫ್ಲೇವರ್ ಕೊಡುತ್ತೆ ಅಂತ. ತುಪ್ಪ ಬೇಕು ಅಂದರೂ ಹಾಕ್ಕೊಳ್ಳಿ, ಅಥವಾ ಬೇಡ ಅಂದರೆ ಹಾಗೇನು ಮಾಡ್ಕೋಬೋದು. ನೋಡಿ, ಕೊತ್ತ ಕೊತ್ತ ಅಂತ ಕುದೀತಾ ಇದೆ. ಘಮ ಅಂತೂ ಮನೆಯೆಲ್ಲ ಬರ್ತಿದೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ಆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಫ್ಲೇವರ್ ತುಂಬ ಚೆನ್ನಾಗಿದೆ. ಈಗ 2 ವಿಸಿಲ್ ಕೂಗಿಸ್ಕೊಂಡು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಿರ್ಬೋದು. ಸೂಪರಾಗಿ pulav ರೆಡಿಯಾಗಿದೆ. ಈಗ ನಾವು ಎಲ್ಲ ಕಡೆನೂ ಒಂದೇ ಹದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ರುಚಿಯಾದಂಥ pulav ರೆಡಿ ಆಗೋಯ್ತು. ಇದ್ರ ಜೊತೇಲಿ ಮೊಸರು ಬಜ್ಜಿ ಮಾಡ್ಕೋಬೋದು ಅಥವಾ ಚಟ್ನಿನೂ ಮಾಡ್ಕೋಬೋದು. ಇಲ್ಲ ಅಂದರೆ ಹಾಗೆ ತಿಂತೀನಿ ಅಂದರೂ ಬಿಸಿ ಬಿಸಿಯಾಗಿ ಹಾಗೇನೂ ತಿನ್ಬೋದು. ಇದು ಲಂಚ್ ಬಾಕ್ಸ್ ತೊಗೊಂಡೋದ್ರೂ ಸಹ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಸಿಂಪಲಾಗಿ ತಟ್ಟೆಯಲ್ಲಿ ಮೊಸರು ಬಜ್ಜಿ ಜೊತೆ ಸರ್ವ್ ಮಾಡ್ಕೊಳ್ತಿದ್ದೀನಿ. ಎಷ್ಟು ಸಿಂಪಲ್ ಅಲ್ವಾ, ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ, ಹೇಗೆ ಬಂತು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.